ಈ ಮಧ್ಯೆ ಮತ್ತೊಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ನಡೀತಾ ಇದೆ. DK Shivakumar KJ George ಅವರನ್ನು ಭೇಟಿಯಾಗಿದ್ದಾರೆ. ಈ ಪವರ್ ಪಾಲಿಟಿಕ್ಸ್ಗೆ KJ George ಕೂಡ ಎಂಟ್ರಿ ಆಗಿದ್ದಾರೆ. KJ George ಮುಖ್ಯಮಂತ್ರಿ Siddaramaiah ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು. DK Shivakumar ಅವರ ಮನವೊಲಿಕೆಗೆ ಮುಂದಾದ್ರ KJ George ಅನ್ನುವಂಥ ಪ್ರಶ್ನೆ. ನಿನ್ನೆ ರಾತ್ರಿ ಖುದ್ದು KJ George ನಿವಾಸಕ್ಕೆ DK Shivakumar ಭೇಟಿ ಕೊಟ್ಟರು. ಜಾರ್ಜ್ ಅವರ ಜೊತೆ 1 ಗಂಟೆ ಚರ್ಚೆಯಾಗಿದೆ. ಅದಕ್ಕೂ ಮುಂಚೆ KJ George Mallikarjun Kharge ಅವರನ್ನು ಭೇಟಿಯಾಗಿದ್ರು. ನಂತರ DK Shivakumar KJ George ಅವರನ್ನು ಭೇಟಿಯಾದರು. ಈ ಮಾತುಕತೆಯೂ ಕೂಡ ಅಥವಾ ಈ ಭೇಟಿಯೂ ಕೂಡ ಚರ್ಚೆಗೆ ಕಾರಣ ಆಗಿದೆ. ಮನವೊಲಿಸೋ ಪ್ರಯತ್ನನ KJ George ಹೈಕಮಾಂಡ್ನಲ್ಲೂ ಪ್ರಭಾವಿ, Siddaramaiah ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು ಕೂಡ. ಸದ್ಯ KJ George ಅವರನ್ನು DK Shivakumar ಭೇಟಿಯಾಗಿ ಮಾತುಕತೆ ನಡೆಸಿರೋದು ಚರ್ಚೆಗೆ ಕಾರಣ ಆಗಿದೆ. DK Shivakumar ಮತ್ತು KJ George ಮಧ್ಯೆ ನಡೆದ ಮಾತುಕತೆಯ ರಹಸ್ಯ ಸದ್ಯ ಏನು ಅನ್ನೋದು ಡಿಕೆ ಮನವೊಲಿಸುವ ಜವಾಬ್ದಾರಿಯನ್ನು KJ George ಅವರ ಹೆಗಲಿಗೆ ನೀಡಲಾಗಿದೆಯಾ ಅಂತ. ಮಾರ್ಚ್ವರೆಗೂ ತಾಳ್ಮೆಯಿಂದಿರಿ ಅಂತ DK Shivakumar ಅವರಿಗೆ KJ George ತಿಳಿಸಿದ್ದಾರೆ ಅನ್ನುವಂಥ ಮಾಹಿತಿ. ಹೈಕಮಾಂಡ್ನ ಸಂದೇಶ ಏನು ಅದನ್ನು DK Shivakumar ಅವರಿಗೆ KJ George ತಿಳಿಸಿರುವಂತ ಸಾಧ್ಯತೆ ಇದೆ. ಮಾರ್ಚ್ವರೆಗೂ ಕೂಡ ಬದಲಾವಣೆ ಇಲ್ಲ ಅನ್ನೋ ಲೆಕ್ಕ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಾರುತೇಶ್ ನೇರ ಸಂಪರ್ಕದಲ್ಲಿ. ಮಾರುತೇಶ್, Mallikarjun Kharge ಅವರು ಮಾತನಾಡಿದ್ದನ್ನ ನೋಡಿದ್ವಿ, DK Shivakumar KJ George ಅವರನ್ನ ಭೇಟಿಯಾಗಿದ್ದನ್ನು ಗಮನಿಸಿದ್ವಿ. ಅಲ್ಲಿಗೆ ಇದು ಸದಾಶಿವನಗರದಲ್ಲಿ ಡಿಸೈಡ್ ಆಗಲ್ಲ, ಏನೇ ಇದ್ರೂ 10th ಜನಪಥಲ್ಲೇ.
ರಕ್ಷತ್, ನಿನ್ನೆ ಆಗಿರುವಂತಹ ಬೆಳವಣಿಗೆ ನೋಡಿದಾಗ ಅದರಲ್ಲೂ ಮಲ್ಲಿಕಾರ್ಜುನ ಖರ್ಗೆ ಅವರ ಪ್ರತಿಕ್ರಿಯೆಯನ್ನು ನೋಡಿದ್ರೆ ಈ ಹಂತದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಒಬ್ಬರೇ ನಿರ್ಧಾರ ಮಾಡೋಕ್ಕೆ ಆಗಲ್ಲ ಅನ್ನೋದು ಬಹಳ ಸ್ಪಷ್ಟ. ಅವರು ಹಿಂದೆನೇ ಅದನ್ನು ಸ್ಪಷ್ಟಪಡಿಸಿದ್ರು, ನಮ್ಮಲ್ಲಿ ಹೈಕಮಾಂಡ್ ವ್ಯವಸ್ಥೆ ಇದೆ ಅಂತ. ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ನಂತರವೂ ಕೂಡ ಹೈಕಮಾಂಡ್ ಇದೆ ಅನ್ನುವಂಥದ್ದನ್ನ ಸ್ವತಃ ಅವರೇ ಒಪ್ಕೊಂಡಿದ್ರು. ಅದರ ಮುಂದುವರಿದ ಭಾಗವಾಗಿ ನಾಯಕತ್ವದ ಜಟಾಪಟಿ ವಿಚಾರದಲ್ಲೂ ಕೂಡ ಅವರು ಯಾವುದೇ ತೀರ್ಮಾನವನ್ನ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗ್ತಾ ಇದೆ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯದ ಬೆಳವಣಿಗೆಗಳ ಬಗ್ಗೆ ರಾಹುಲ್ ಗಾಂಧಿ ಅವರಿಗೆ ಏನು ವರದಿ ಒಪ್ಪಿಸ್ತಾರೆ ಅನ್ನೋದರ ಮೇಲೆ ಮಲ್ಲಿಕಾರ್ಜುನ ಅವರ ಖರ್ಗೆ ಅವರ ಪಾತ್ರ ಇದಕ್ಕೆ ಎಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ ಮತ್ತು ಅವರ ಅಭಿಪ್ರಾಯ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಅವರು ವ್ಯಕ್ತಪಡಿಸುವಂಥ ಅಭಿಪ್ರಾಯ ಇರ್ಬೋದು ಅಥವಾ ರಾಜ್ಯದಲ್ಲಿ ಆಗಿರ್ತಕ್ಕಂತಹ ಈ ಬೆಳವಣಿಗೆಗಳ ಬಗ್ಗೆ ಅವರು ನೀಡುವಂಥ ವರದಿ ಅತ್ಯಂತ ಮಹತ್ವ ಆಗುತ್ತೆ. ಅದು ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಸಹಕಾರಿ ಆಗುತ್ತೆ ರಕ್ಷತ್. ಇದು ಒಂದು ಕಡೆ. ಇನ್ನೊಂದು ಕಡೆ KJ George Kharge ಅವರನ್ನ ಭೇಟಿ ಆದ್ಮೇಲೆ DK Shivakumar ಅವರನ್ನ ಭೇಟಿಯಾಗಿದ್ದಾರೆ. ಖರ್ಗೆ ಹೈಕಮಾಂಡ್ ಹಂತದಲ್ಲಿ ಸೋನಿಯಾ ಗಾಂಧಿ ಅವರ ಜೊತೆಗೂ ಕೂಡ 1-to-1 ಸಂಪರ್ಕ ಇರ್ತಕ್ಕಂತಹ ಪ್ರಭಾವಿ ರಾಜಕಾರಣಿ, ಸಿಎಂ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. DK Shivakumar ಅವರ ಎಗೈನೆಸ್ಟ್ ಕೂಡ ಅವರು ಇಲ್ಲ ಅನ್ನೋದು ಕೂಡ ಸ್ಪಷ್ಟ. DK Shivakumar ಅವರ ಜೊತೆಗೂ ಕೂಡ ಅಷ್ಟೇ ಆತ್ಮೀಯವಾದಂತಹ ಸಂಪರ್ಕ KJ George ಅವರಿಗಿದೆ. ಆದ್ರೆ KJ George ಅವರು ಸಿಎಂ ಹೇಳಿದ್ದನ್ನು ಹೇಳಿದಾರೋ ಅಥವಾ ಹೈಕಮಾಂಡ್ ವಿಚಾರವನ್ನ DK Shivakumar ಮುಂದೆ ಪ್ರಸ್ತಾಪ ಮಾಡಿದಾರೋ ಅಥವಾ DK Shivakumar ಅವರೇ KJ George ಅವ್ರ ಮೇಲೆ ಒತ್ತಡ ಹಾಕಿ ನೀವಾದ್ರೂ ಹೈಕಮಾಂಡ್ನ ಗಮನಕ್ಕೆ ತನ್ನಿ ಅನ್ನುವಂಥದ್ದನ್ನು ಹೇಳಿದಾರೋ, ಈ ಕ್ಲಾರಿಟಿಗಳು ಸಿಗ್ತಾ ಇಲ್ಲ. ಆದ್ರೆ ಈಗ ಹೊರಗಡೆ ಬಂದಿರತಕ್ಕಂಥ ಸುದ್ದಿ ಏನು ಅಂದ್ರೆ, DK Shivakumar ಅವರಿಗೆ ಕಾಯಿರಿ, ಮಾರ್ಚ್ ತನಕ ವೆಯ್ಟ್ ಮಾಡಿ ಅನ್ನುವಂತಹ ಸಲಹೆಯನ್ನ KJ George ಅವರು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದಿದೆ. ಆದ್ರೆ ಆ ರೀತಿಯಾದಂತಹ ಅಭಿಪ್ರಾಯ KJ George ಹೇಳಿದ್ರೆ ಸಾಕಾಗಲ್ಲ. ಯಾಕಂದ್ರೆ ಈಗ DK Shivakumar ಬಯಸ್ತಾ ಇರುವಂತದ್ದು ರಾಹುಲ್ ಗಾಂಧಿ ಅವರು ಈ ಭರವಸೆಯನ್ನ ಕೊಡಬೇಕು. ಯಾಕಂದ್ರೆ 2.5 ವರ್ಷಕ್ಕೆ ನನಗೆ ಭರವಸೆ ಕೊಟ್ಟಿದ್ರಿ, ಅದನ್ನ ಈಡೇರಿಸಿಲ್ಲ ಅನ್ನುವ ಕಾರಣಕ್ಕಾಗಿ DK Shivakumar ಈ ಪರಿ ರೆಬೆಲ್ ಆಗಿ ಒಂದು ಹೆಜ್ಜೆ ಮುಂದೆ ಇಟ್ಟಿರೋದಕ್ಕೆ ಅದೇ ಕಾರಣ. ಈಗ ಮಾತುಕತೆಯನ್ನು ಮಾಡಲಿಲ್ಲ, ಅವರನ್ನ ಭೇಟಿಯಾದಕ್ಕೂ ಸಮಯ ಕೊಡ್ಲಿಲ್ಲ. ಇದರ ಪರ್ಯಾಯವಾಗಿ ಸಚಿವ ಸಂಪುಟ ಪುನರ್ರಚನೆಗೆ ರಾಹುಲ್ ಗಾಂಧಿ ಅಲೋ ಮಾಡಿದ್ದಾರೆ. ಇದು DK Shivakumar trigger ಆಗೋದಕ್ಕೆ ಕಾರಣ. ಹೀಗಾಗಿ KJ George DK Shivakumar ನಡುವೆ ಆಗಿರ್ತಕ್ಕಂಥ ಮಾತುಕತೆಯಿಂದ DK Shivakumar ಸಮಾಧಾನ ಆಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಿಮವಾಗಿ ಇದು ಗಾಂಧಿ ಪರಿವಾರದ ಮಧ್ಯಸ್ಥಿಕೆಯಿಂದಲೇ ಬಗೆಹರಿಯಬೇಕಾಗಿರ್ತಕ್ಕಂಥ ವಿಚಾರ.
ಸೊ ಅಲ್ಲಿಗೆ ಮಾರುತೇಶ್, ಏಕಸದಸ್ಯ ಪೀಠದ ಮುಂದೆ ವಾದ ಪ್ರತಿವಾದ ಸಲ್ಲಿಕೆಯಾಗಿದೆ, ಮಂಡನೆಯಾಗಿದೆ.
ಹಾಗಾಗಿ DK Shivakumar KJ George ಅವ್ರ ಮೂಲಕವೂ ಕೂಡ ಒತ್ತಡ ಹೇರಿರುವಂತಹ ಸಾಧ್ಯತೆಗಳಿದಾವೆ.
ಇನ್ನು ಪಂಚ ಸದಸ್ಯ ಪೀಠದಿಂದ ತೀರ್ಪು ಪ್ರಕಟ ಆಗಬೇಕು. ಎಸ್ ಮಾರುತೇಶ್, ಮತ್ತೆ ಸಂಪರ್ಕಿಸ್ತೀವಿ. ಒಟ್ಟಿನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದೆ ವಾದ ಪ್ರತಿವಾದ ಮಾತ್ರ ಮಂಡನೆಯಾಗಿರೋದು, ತೀರ್ಪು ಪ್ರಕಟಿಸುವಂತ ಸಾಧ್ಯತೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಡೆಯಿಂದ ಇಲ್ಲ, ಅಥವಾ ನಿರ್ಣಯ ಕೊಡುವಂತ ಹಂತದಲ್ಲಿ ಅವರಿಲ್ಲ. ಅದೇನೇ ಇದ್ರೂ ಕೂಡ ದೆಹಲಿಯಿಂದಲೇ ಆಗಬೇಕು. ಸದ್ಯಕ್ಕೆ ವಾದ ಪ್ರತಿವಾದಗಳ ಸಲ್ಲಿಕೆಯಷ್ಟೇ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಂದೆ ಆಗಿರೋದು. ಮುಂದಕ್ಕೆ 26ರ ನಂತರ ರಾಹುಲ್ ಗಾಂಧಿ ಅವರು ಬರಬಹುದು, ಆ ನಂತರ ಏನೇ ಇದ್ರೂ ಕೂಡ ನಿರ್ಧಾರ ಪ್ರಕಟವಾಗಬಹುದು. ಬೆಳವಣಿಗೆಗಳು ಇನ್ನಷ್ಟು ದಿನಗಳ ಕಾಲ ಮುಂದುವರಿಯೋದು ಖಚಿತ. ಎಸ್ ಮಾರುತೇಶ್, ನಾನು ಅದೇ ಕೇಳ್ತಾ ಇದ್ದೆ, ಏಕಸದಸ್ಯ ಪೀಠದ ಮುಂದೆ ವಾದ ಪ್ರತಿವಾದ ಮಾತ್ರ, ತೀರ್ಪು ಪ್ರಕಟಿಸೋದು ಪಂಚ ಸದಸ್ಯರ ಪೀಠ.
ಖಂಡಿತ ರಕ್ಷಿತ್, ಯಾಕೆಂದ್ರೆ ಈ ಏಕಸದಸ್ಯ ಪೀಠ ತೀರ್ಮಾನ ತೆಗೆದುಕೊಳ್ಳುವಂತ ಅಧಿಕಾರ ಅವರಿಗೆ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ಇದು ಪಂಚಪೀಠದ ಮುಂದೆಯೇ ಇತ್ಯರ್ಥ ಆಗಬೇಕು. ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ವಾದ್ರಾ, ರಾಹುಲ್ ಗಾಂಧಿ, ಸುರ್ಜೇವಾಲಾ, ವೇಣುಗೋಪಾಲ್ ಇವರು ಐವರು ಕೂತು ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನೋದು ಈಗ ಇರುವಂತಹ ಪ್ರಶ್ನೆ. ಆದ್ರೆ ಏಕಸದಸ್ಯ ಪೀಠದ ಅಭಿಪ್ರಾಯವನ್ನ ನಿಶ್ಚಿತವಾಗಿಯೂ ಈ ಪಂಚಪೀಠದವರು ಆಲಿಸಲೇಬೇಕಾಗುತ್ತೆ. ಯಾಕೆಂದ್ರೆ ಏಕಸದಸ್ಯ ಪೀಠದಲ್ಲಿ ಇರ್ತಕ್ಕಂಥವ್ರು ಕರ್ನಾಟಕದ ರಾಜಕಾರಣವನ್ನು ಅರೆದು ಕುಡಿದಿರ್ತಕ್ಕಂಥವ್ರು, ಯಾವ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಆಗಬಹುದಾದಂಥ ಪರಿಣಾಮಗಳೇನು ಅನ್ನೋದನ್ನ ಚೆನ್ನಾಗಿ ಅನಲೈಸ್ ಮಾಡುವಂಥವ್ರು. ಜೊತೆಗೆ 2028ರ ವಿಧಾನಸಭಾ ಚುನಾವಣೆಯ ದೃಷ್ಟಿಯಿಂದಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ತೆಗೆದುಕೊಳ್ಳುವಂತಹ ಅಭಿಪ್ರಾಯ ಮತ್ತು ಅವರು ತಿಳಿಸುವಂತಹ ಅಭಿಪ್ರಾಯ ಅತ್ಯಂತ ಮಹತ್ವದಾಗುತ್ತೆ. ಆ ಕಾರಣಕ್ಕಾಗಿಯೇ ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದ ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಅತ್ಯಂತ ಪ್ರಮುಖ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಅವರ ಅಭಿಪ್ರಾಯ ಅಷ್ಟು ಮಹತ್ವ ಆಗಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇರೋದು ಅದೇ ಕಾರಣಕ್ಕಾಗಿ. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಭಿಪ್ರಾಯದ ಮೇಲೆ ರಾಜ್ಯ ರಾಜಕಾರಣದ ಭವಿಷ್ಯವೂ ನಿಂತಿದೆ, ಜೊತೆಗೆ Karnataka Congress ನ ಭವಿಷ್ಯ ಕೂಡ ನಿಂತಿದೆ. ಹಾಗಾಗಿ 26ರ ಬಳಿಕ ನಿಶ್ಚಿತವಾಗಿ ಒಂದು ತೀರ್ಮಾನವನ್ನ ಮಾಡೇ ಮಾಡ್ತಾರೆ. ಯಾಕಂದ್ರೆ ಖರ್ಗೆ ಅವರು ಈ ತೀರ್ಮಾನ ತೆಗೆದುಕೊಳ್ಳಿಲ್ಲ ಅಂದ್ರೆ ಈ ತೀರ್ಮಾನವನ್ನ ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಗಾಂಧಿ ಪರಿವಾರ. ಹಾಗಾಗಿ ಅವರ ಮುಂದೆ ಒಂದು ಸಭೆ ಆಯೋಜನೆ ಮಾಡೋದ್ರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಬಹುತೇಕ ಯಶಸ್ವಿ ಆಗ್ತಾರೆ. ಯಾಕಂದ್ರೆ ಈಗ ಆ ರೀತಿಯಂತ ಅಭಿಪ್ರಾಯವನ್ನು ಅವರು ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ವಾಲಂಟಿಯರಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಳವಣಿಗೆ ನೋಡಿಕೊಂಡು ಸಭೆ ಆಯೋಜನೆ ಮಾಡಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ಶಾಸಕರ ತಂಡ ದೆಹಲಿ ಪರೇಡನ್ನು ಆರಂಭಿಸಿದ್ದಾರೆ. ಇನ್ನೊಂದು ಕಡೆ ಸಹಿ ಸಂಗ್ರಹ ನಡೀತಾ ಇದೆ. Siddaramaiah ನವರು ಕೂಡ ಡಿಸ್ಟರ್ಬ್ ಆಗಿದ್ದಾರೆ, ಹೈಕಮಾಂಡ್ ಮೇಲೆ ಒತ್ತಡ ಮಾಡ್ತಾ ಇದ್ದಾರೆ. ಪದೇ ಪದೇ ಈ ರೀತಿಯಾಗಿ ಬೆಳವಣಿಗೆ ಆಗ್ತಾ ಇರುವಂಥದ್ದು, ನಾನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದಾಗ ಆಗುವಂತಹ ಬೆಳವಣಿಗೆ ಈ ತರದ್ದಾದ್ರೆ ಆಡಳಿತದ ಮೇಲೆ ನಿಯಂತ್ರಣ ಕಳೆದುಕೊಳ್ತೀನಿ, ನಾಳೆ ವಿಶ್ವಾಸ ಇರೋದಿಲ್ಲ, ಅಧಿಕಾರಿಗಳು ಯಾವ ಕೆಲಸಗಳನ್ನು ಕೂಡ ಮಾಡೋದಿಲ್ಲ, ಹೀಗಾಗಿ ಇದನ್ನು ಬೇಗ ಇತ್ಯರ್ಥ ಮಾಡಿ ನಾನೇ 5 ವರ್ಷ ಮುಖ್ಯಮಂತ್ರಿ ಇರುವಂತೆ ನೀವು ಘೋಷಣೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನ ಆ ಕಡೆ Siddaramaiah ನವರು ಕೂಡ ಮಾಡ್ತಿದ್ದಾರೆ. ಈ ಒತ್ತಡಗಳಿರೋದ್ರಿಂದ ಖರ್ಗೆ ಅವರು ಸಭೆ ಆಯೋಜನೆ ಮಾಡೋಕ್ಕೆ ಒಂದು ನಿಖರವಾದಂಥ ಕಾರಣ ಇದೆ, ಸ್ಪಷ್ಟತೆ ಇದೆ, ಜೊತೆಗೆ ಅವರು ಅಭಿಪ್ರಾಯವನ್ನು ಕೊಡೋದಕ್ಕೂ ಕೂಡ ಇಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳಿದಾವೆ.
Yes,
ಹೀಗಾಗಿ ಖರ್ಗೆ ಅವರ ಅಭಿಪ್ರಾಯ ಅತ್ಯಂತ ಮಹತ್ವದ್ದು ಅಂತ ಹೇಳ್ಬೋದು. ರಕ್ಷತ್.
Thank you Marutesh ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.